ಕುಶಾಲನಗರ ರೋಟರಿ ಹಾಗೂ ಸೋಮವಾರಪೇಟೆ ರೋಟರಿ ಹಿಲ್ಸ್ ವತಿಯಿಂದ ಹಾರಂಗಿಯಲ್ಲಿ ನಿರ್ಮಿಸಲಾದ ನೂತನ ಬಸ್ ನಿಲ್ದಾಣವನ್ನು ರೋಟರಿ ಸಂಸ್ಥೆ ಜಿಲ್ಲಾ ಗವರ್ನರ್ ವಿಕ್ರಮ್ ದತ್ತ ಬುಧವಾರ ಸಾರ್ವಜನಿಕರ ಸೇವೆಗೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭ ರೋಟರಿ ಸಂಸ್ಥೆ ಜಿಲ್ಲಾ ಡಿಆರ್ಪಿಸಿ ಚೇರ್ಮನ್ ರಂಗನಾಥ್ ಭಟ್, ಕೂಡುಮಗ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯ್ಕ್, ಸದಸ್ಯರಾದ ಮಣಿಕಂಠ, ರೋಟರಿ ಸಂಸ್ಥೆ ಜಿಲ್ಲಾ ಕಾರ್ಯದರ್ಶಿ ರಿತೇಶ್ ಬಾಳಿಗ, ರೋಟರಿ ಸಹಾಯಕ ಗವರ್ನರ್ ಡಾಕ್ಟರ್ ಹರೀಶ್ ಎ ಶೆಟ್ಟಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಒಂದು ಭಾಗವನ್ನು ಎಲ್ಲ ಕ್ಲಬ್ಗಳಿಗೆ ನಾವು ಈ ವರ್ಷ ಕೊಟ್ಟಿದ್ದೇವೆ. 3 ವರ್ಷದ ಹಿಂದೆ ಈ ಎರಡೂ ಸಂಸ್ಥೆಗಳು ರೋಟರಿ ಫೌಂಡೇಶನ್ಗೆ, ಅಂದರೆ ರೋಟರಿಯ ದತ್ತಿನಿಧಿಗೆ ಭಾಳಷ್ಟು ಹಣಗಳನ್ನು ಕೊಟ್ಟಿದ್ದೀರಿ. ಅದರ ಒಂದು ಭಾಗವನ್ನು ಈ ಒಂದು ನಿಮ್ಮ ಒಂದು ಪ್ರದೇಶದಲ್ಲಿ ಯಾವುದೇ ಒಂದು ಉತ್ತಮ ಕೆಲಸಗಳಿಗೆ ವಿನಿಯೋಗ ಮಾಡಲು ಅದನ್ನು ಹಿಂದಿರುಗಿಸಿ ನಾವು ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸತೀಶ್ ಅವರು ಹಿರಿಯರಾದ ಅವರಿಗೆ ನಾನು 50 ವರ್ಷದ ರೋಟರಿಯ ಅನುಭವ ಇದ್ದವರು, ಅತ್ಯಂತ ಹಿರಿಯವರು. ಅವರು ನಮ್ಮ ಕುಶಾಲನಗರ ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿಗೆ ದೇಣಿಗೆ ಕೊಟ್ಟಂತ ಒಂದು ಮಹಾನ್ ವ್ಯಕ್ತಿಯವರು. ಸಾಧಾರಣ ಒಂದು 10 ಲಕ್ಷದಿಂದ ಹಣ ರೋಟರಿ ಫೌಂಡೇಶನ್ಗೆ ಕೊಟ್ಟಿದ್ದಾರೆ. ಈ ಅವರಿಗೆ
ನಮ್ಮ ಹಾರಂಗಿ ಡ್ಯಾಮಿನ ಮುಂದ್ಗಡೆ ಹುಲ್ಗಿಂದ ವಿಲೇಜ್ನವರಿಗೆ ಇವತ್ತೊಂದು ಶುಭ ದಿನ ಬಹುಶಃ. ನಮ್ಮ ರೋಟರಿ ಸೋಮವಾರಪೇಟೆ ಹಿಲ್ಸ್ ಹಾಗೂ ನಮ್ಮ ರೋಟರಿ ಕುಶಾಲನಗರ ಸೇರಿಬಿಟ್ಟು ಒಂದು ಅತ್ಯಾಧುನಿಕ ಒಂದು ಬಸ್ಸು ನಿಲ್ದಾಣವನ್ನು ನಾವು ಇವತ್ತು ನಿರ್ಮಿಸಿಕೊಟ್ಟಿದ್ದೇವೆ. ಇದರಲ್ಲಿ ನಮ್ಮೆಲ್ಲರ ಶ್ರಮವೂ ಇದೆ. ಹಾಗೆಯೇ ಇಲ್ಲಿಯ ಲೋಕಲ್ ಬಾಡಿ ಅವರ ಇಲ್ಲಿಯ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಭಾಸ್ಕರ್ ಅವರದ್ದು ಶ್ರಮ ಇದೆ. ಹಾಗೆಯೇ ಆಗಲಿ, ನಾನು ಪ್ರಥಮವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳೂರಿಂದ ಬೆಳಿಗ್ಗೆ 5 ಗಂಟೆಗೆ ಎದ್ದುಬಿಟ್ಟು ನಮ್ಮ PG ಅವರಾದಂಥ ಕ್ಯಾಪ್ಟನ್ ವಿಕ್ರಮ್ ದತ್ತ ಅವರು ಹಾಗೂ ಅವರ ಸಹಪಾಠಿ, ಅವರನ್ನು ಯಾವತ್ತೂ ಬಿಟ್ಟಿರುವುದಿಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆದಂಥ ರೊಟೇರಿಯನ್ ರಿತೇಶ್ ಬಾಳಿಗರವರು ಆಲ್ the way ಅವರು 10 ಗಂಟೆಗೆ ಅಂತ ಹೇಳುವಾಗ 10 ಗಂಟೆಗೆ 2 ನಿಮಿಷ ಇರುವಾಗ ಇಲ್ಲಿ ಬಂದು ನಿಂತಿದ್ದಾರೆ. ಅದು ಒಂದು ಕಾರ್ಯಕ್ಷಮತೆ ಅಂತ ಹೇಳಬೇಕು. Thank you sir. ಹಾಗೆ.